ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಸಿಂಪಲ್ ಆಗಿ ಮನೆಯಲ್ಲಿ ದಿಢೀರಾಗಿ ಮಾಡಿಕೊಳ್ಳುವಂಥ ಕಬಾಬ್, ಚಿಕನ್ ಕಬಾಬ್. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ಬ್ಯಾಚುಲರ್ಗೂ ಮಾಡಬಹುದು, ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬಹುದು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಫುಲ್ ವಿಡಿಯೋವನ್ನು ನೋಡಿ.
ಈಗ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ ಕಬಾಬ್ ಮಾಡಲಿಕ್ಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳಿ, ನಾನೊಂದು ಸ್ಪೂನ್ ಹಾಕಿದ್ದೇನೆ. ಲಿಂಬೆ ರಸ ಹಾಕಿಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಬೇಕಾದರೆ ಒಂದೂವರೆ ಸ್ಪೂನ್ ಬೇಕಾದರೆ ಜಾಸ್ತಿ ಹಾಕಿಕೊಳ್ಬೋದು. ಈಗ ಲಿಂಬೆ ಹಾಕಿಕೊಳ್ಳಿ, ಲಿಂಬೆ ರಸ. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಬೇಕು. ಮತ್ತೆ ಮಿಕ್ಸ್ ಮಾಡಿ ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ, ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ, ಒಂದು ಎರಡು ಸ್ಪೂನ್ ಆಗುವಷ್ಟು ಕಬಾಬು ಮಸಾಲೆ ಹುಡಿ, ಇದು ಅಂಗಡಿಯಿಂದ ತಂದದ್ದು, ಇದನ್ನು ಹಾಕಿಕೊಳ್ತಿದ್ದೇನೆ. ಈಗ ಮೆಣಸಿನ ಹುಡಿ ನಿಮಗೆ ತಕ್ಕ ಹಾಕಿಕೊಳ್ಬೋದು, ಖಾರಕ್ಕೆ ತಕ್ಕ ಮಿಕ್ಸ್ ಮಾಡಿದ ಮೇಲೆ. ನಾನು ಒಂದು ಸ್ಪೂನೇ ಹಾಕಿಕೊಂಡದ್ದು, ಮತ್ತೆ ಕಬಾಬ್ ಮಸಾಲೆ ಹಾಕಿಕೊಂಡದ್ದು. ಮತ್ತೆ ಕೋಟಿಂಗ್ ಸ್ವಲ್ಪ ಒಳ್ಳೆ ಬರಲಿ ಅಂತೇಳಿ ಕಾರ್ನ್ಫ್ಲವರ್ ಹಾಕಿಕೊಳ್ತಿದ್ದೇನೆ. ಒಂದೂವರೆ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿದ್ದೇನೆ. ನಿಮಗೆ ಇನ್ನು ಮಿಕ್ಸ್ ಮಾಡಿ ಕೋಟಿಂಗ್ ಜಾಸ್ತಿ ಬೇಕು ಹೇಳುವವರು ಬೇಕಾದರೆ ಒಂದು ಅರ್ಧ ಸ್ಪೂನ್ ಜಾಸ್ತಿ ಬೇಕಾದರೆ ಹಾಕಿಕೊಳ್ಬೋದು. ಹಾಕಿದ ಮೇಲೆ ಒಳ್ಳೆ ಒಮ್ಮೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ಈಗ ಒಂದು ಮೊಟ್ಟೆಯನ್ನು ಹಾಕಿಕೊಳ್ತಿದ್ದೇನೆ, ಹಾಕಿಕೊಳ್ಳಿ. ಮೊಟ್ಟೆ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ, ಒಟ್ಟಿಗೆ ಬೆರೆಯಲಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ನಾನು ಕಬಾಬು ಮಸಾಲೆ ಹುಡಿ ಹಾಕಿದ್ದೇನೆ, ಅದರಲ್ಲಿ ಉಪ್ಪು ಉಪ್ಪು ಇರ್ತದೆ. ಮತ್ತು ನಾನು ಸ್ವಲ್ಪ ಉಪ್ಪು ಹಾಕಿದ್ದೇನೆ ಮತ್ ಫಸ್ಟೇ ಮಸಾಲೆ ಎಲ್ಲ ಹಾಕುವಾಗ. ಏಕೆ ಅಂತ ಹೇಳಿದರೆ ನಾನು ಮೆಣಸಿನ ಹುಡಿ ಮತ್ತು ಇದು ಕಾರ್ನ್ಫ್ಲವರ್ ಎಲ್ಲ ಹಾಕಿದ್ದೇನೆ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿಕೊಂಡದ್ದು ಅಷ್ಟೇ. ಮತ್ತು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಖಾರ ಅದೇ ಸಾಕು ಮಸಾಲೆ ಅಂತ ಹೇಳಿದರೆ ಬೆ ಹಾಕುವಂಥ ಅವಶ್ಯಕತೆ ಇಲ್ಲ. ನನಗೆ ಸ್ವಲ್ಪ ಖಾರ ಬೇಕು ಅಂತೇಳಿ ನಾನೇ ಸ್ವಲ್ಪ ಮೆಣಸಿನ ಹುಡಿ, ಕರಿಮೆಣಸಿನ ಹುಡಿ ಹಾಗೆಲ್ಲ ಹಾಕಿಕೊಂಡದ್ದು. ಮತ್ತು ಒಳ್ಳೆ ಒಳಗೆ ಹೋಗುವಾಗೆ ಒಳ್ಳೆ ಮಿಕ್ಸ್ ಮಾಡಿ
ರುಚಿ ನೋಡಿಕೊಳ್ಳಿ.
ಇದಕ್ಕೆ ಸ್ವಲ್ಪ ನಾನು ಸೋಯಾ ಸಾಸು ಹಾಕುವಂತಿದ್ದೇನೆ. ಈಗ ನಾನು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಯಾ ಸಾಸು ಹಾಕ್ತೇನೆ. ನೀವು ಇದ್ರೆ ಹಾಕಿ, ಇಲ್ಲ ಬೇಡ ಅಂತ ಹೇಳುವವರು ಸ್ಕಿಪ್ ಮಾಡಿಕೊಳ್ಬೋದು, ಹಾಕಿಕೊಳ್ಳಿ.
ಸ್ವಲ್ಪ ಕರಿಬೇವನ್ನು ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದನ್ನು ಸ್ವಲ್ಪ ಮುಚ್ಚಿಡಿ, ಒಂದು ಅರ್ಧ ಗಂಟೆವರೆಗೆ ಮುಚ್ಚಿಡಿ. ಮಸಾಲೆ ಎಲ್ಲ ಒಳ್ಳೆ ಹಿಡಿದ್ರೆ ಟೇಸ್ಟ್ ಒಳ್ಳೆಯದಾಗಿರ್ತದೆ. ಈಗ ಇದನ್ನು ಒಂದು ಅರ್ಧ ಗಂಟೆವರೆಗೆ ಮುಚ್ಚಿಡಿ.
ಈಗ ಒಂದು ಅರ್ಧ ಗಂಟೆ ಇಟ್ಟಿದ್ದೇನೆ, ಅರ್ಧ ಗಂಟೆ ಆಗಿದೆ. ಈಗ ಈಗ ಮಸಾಲೆ ಎಲ್ಲ ಒಳ್ಳೆ ಹಿಡ್ದಿದೆ, ಎಣ್ಣೆ ಒಳ್ಳೆ ಬಿಸಿ ಆಗ್ತಾ ಉಂಟು, ಬಿಸಿ ಆಗಿದೆ. ಈಗ ಮಸಾಲೆ ಎಲ್ಲ ಒಳ್ಳೆ ಹಿಡ್ದಿದೆ, ಒಂದು ಅರ್ಧ ಗಂಟೆವರೆಗೆ ಇಟ್ಟಿದ್ದೇನೆ. ಮಸಾಲೆ ಎಲ್ಲ ಒಳ್ಳೆ ಹಿಡ್ದಿದೆ. ಈಗ ಎಣ್ಣೆ ಒಳ್ಳೆ ಬಿಸಿ ಆಗ್ತಾ ಉಂಟು. ಈಗ ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಎಣ್ಣೆ ಒಳ್ಳೆ ಬಿಸಿ ಆಗುವಾಗ ಒಂದೊಂದೇ ಕಬಾಬ್ ಬಿಡಿ. ದೊಡ್ಡ ಉರಿಯಲ್ಲಿಟ್ಟು ಬಿಡಿ. ಮತ್ತು ಸಣ್ಣ ಮೀಡಿಯಮ್ ಉರಿಯಲ್ಲಿಟ್ಟರೆ ಸಾಕು. ಕ ಎಲ್ಲ ಕಬಾಬ್ ಬಿಟ್ಟ ಮೇಲೆ ಮೀಡಿಯಮ್ ಉರಿಯಲ್ಲಿಟ್ಟು ತಿರುಗಿಸಿ ಹಾಕಿ. ತಿರುಗಿಸಿ ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಈಗ ಸ್ವಲ್ಪ ಕರಿಬೇವನ್ನು ಇದರ ಮೇಲೆ ಹಾಕಿಕೊಳ್ತೀನಿ, ಒಳ್ಳೆ ಪರಿಮಳ ಇರ್ತದೆ. ಈಗ ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಈಗ ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಈಗ ಇದನ್ನು ಮೀಡಿಯಮ್ ಉರಿಯಲ್ಲಿ ಬೆಂದಿದೆ, ಈಗ ತೆಗಿ.
ಈಗ ಚಿಕನ್ ಕಬಾಬ್ ರೆಡಿಯಾಗಿದೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಚಿಕನ್ ಕಬಾಬ್, ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.